ತುಮಕೂರು ತಾಲೂಕಿನ ಬುಗುಡನಹಳ್ಳಿಯ ಶ್ರೀ ಭೈರೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನಲ್ಲಿ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನಾ ಕಾರ್ಯಕ್ರಮ ಏರ್ಪಡಿಸಲಾಯಿತು. 45 ವರ್ಷಗಳಿಂದ ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ನೀಡುತ್ತಿರುವ ಈ ಶಾಲೆಯ ಹಳೆ ವಿದ್ಯಾರ್ಥಿಗಳು ತಮ್ಮ ಹಿರಿಯ ಗುರುಗಳಿಗೆ ಗೌರವ ಸಲ್ಲಿಸಿದರು. ಕಾರ್ಯಕ್ರಮದಲ್ಲಿ ಶಿಕ್ಷಕರು, ಹಳೆ ಹಾಗೂ ಹಾಲಿ ವಿದ್ಯಾರ್ಥಿಗಳು, ಗ್ರಾಮದ ಹಿರಿಯರು ಭಾಗವಹಿಸಿದ್ದರು.
ಎಲ್ರಿಗೂ ನಮಸ್ಕಾರ. ನಮ್ಮ ಹೆಸರು ನಾರಾಯಣ ಸ್ವಾಮಿ ಅಂತ. ನಾವು ಈ ಗ್ರಾಮದಲ್ಲಿ ಪ್ರೈಮರಿ 1ನೇ ಕ್ಲಾಸಿಂದ ಅಪ್ ಟು PUC ವರೆಗೂ ವ್ಯಾಸಂಗ ಮಾಡಿರ್ತೀವಿ. ಈ ಎಲ್ಲ ಹಳೆಯ ನೆನಪುಗಳನ್ನು ಮೆಲುಕು ಹಾಕ್ತಾ ಇದ್ರೆ ಬಹಳ ಸಂತೋಷವಾಗ್ತಿದೆ. ಎಲ್ಲರೂ ನಮ್ಮ ಸ್ನೇಹಿತರು, ಬಾಲ್ಯ ಸ್ನೇಹಿತರು ಎಲ್ಲರನ್ನೂ ನೋಡ್ತಾ ಇದ್ರೆ ತುಂಬಾ ಸಂತೋಷವಾಗಿ ಗುರುವಂದನ ಕಾರ್ಯಕ್ರಮ ಇಷ್ಟು ಮಟ್ಟಿಗೆ ಜರುಗಿದಂತಹ ಹಾಗೂ ಈ ಕಾರ್ಯಕ್ರಮ ಪ್ರೋತ್ಸಾಹ ಮಾಡಿದಂತಹ ನಮ್ಮ ಎಲ್ಲರೂ ಗೆಳತಿಯರಿಗೆ, ಗೆಳೆಯರಿಗೆ ಹಾಗೂ ಅಕ್ಕಂದಿರಿಗೆ, ತಮ್ಮಂದಿರಿಗೆ ಎಲ್ಲರಿಗೂ ತುಂಬಾ ಧನ್ಯವಾದಗಳನ್ನು ಅರ್ಪಿಸಿ ನಾನು ಈ ಕಾರ್ಯಕ್ರಮ
ಈ ಬರೀ ಒಂದು ಬ್ಯಾಚ್ ಇದೆಯೋ ಅಥವಾ ಎಲ್ಲ ಈ ಸ್ಕೂಲಲ್ಲಿ ಇರ್ತಕ್ಕ ಎಲ್ಲ ಬ್ಯಾಚ್ ಇದೆಯೋ?
ಎಲ್ಲ ಓಲ್ಡ್ ಸ್ಟೂಡೆಂಟ್ಸ್, ಎಲ್ಲ ಬ್ಯಾಚ್. ಇವರೆಲ್ಲ ನಮ್ಮ ಮುಂದೆ ಬ್ಯಾಚು, ಇವರೆಲ್ಲ ನಮ್ಮ ಬ್ಯಾಚು. ಎಲ್ಲರೂ ತುಂಬಾ ಸಂತೋಷದಿಂದ ಈ ಕಾರ್ಯಕ್ರಮ ನಡೆಸ್ತಾ ಇರೋದು ತುಂಬಾ ಸಂತೋಷವಾಗಿದೆ. ಇದೇ ತರ
ಸೊ ನಿಮ್ಮ ಪ್ರಿಪರೇಷನ್ಸ್ ಎಷ್ಟು ವರ್ಷಗಳಿಂದ ನಡೀತಾ ಇತ್ತು ಇದು?
ಪ್ರಿಪ್ರೇಷನ್ ಕಾರಣ ಆಗಿರೋದು ನಮ್ಮ ಮುಂದೆ ಬ್ಯಾಚ್ ಅವರು. ಪಾಪ ಹೆಣ್ಮಕ್ಳು ಇದರಲ್ಲಿ ನಮ್ಗೆ ನಮ್ಮ ಇಂಡಿಯಾದಲ್ಲಿ, ನಮ್ಮ ಗ್ರಾಮದಲ್ಲಿ ನಮ್ಮ ಹೆಣ್ಮಕ್ಳು ಏನಂತ ನಮ್ಗೆ ತೋರಿಸ್ಕೊಟ್ಟಿದ್ದಾರೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿದ್ದೇ ಹೆಣ್ಮಕ್ಳು. ಆಮೇಲೆ ಹಿಂಗೆ ಈ ತರ ಮಾಡ್ಬೇಕು ಅಂತಿದ್ದು ನಾವು ಅವ್ರಿಗೆಲ್ಲ ಸಹಕಾರ ಕೊಟ್ಟಿದ್ದೀವಿ.
ಸೊ ನಿಮ್ ಜೊತೆ ಓದಿರ್ತಕ್ಕಂಥ ಯಾವ ಕೆಲಸ ಕಾರ್ಯಗಳಲ್ಲಿ ಇದ್ದಾರೆ, ಯಾವ ರೀತಿ ಇದ್ದಾರೆ, ಏನು ಅಂತ ಏನಾರ ತಮ್ಮ ನೋಡಿದ ಖುಷಿ ಹೇಗೆ ಅನಿಸ್ತು?
ಅಗ್ರಿಕಲ್ಚರ್ ಇದ್ದಾರೆ, ಆಮೇಲೆ ಉದ್ಯಮ ಮಾಡ್ತಿದ್ದಾರೆ, ಮತ್ತೆ ನಮ್ಮ ಸ್ನೇಹಿತರೆಲ್ಲ ಟೀಚರ್ಸ್ ಆಗಿದ್ದಾರೆ, ಇಂಜಿನಿಯರ್ಸ್ ಆಗಿದ್ದಾರೆ, ಪೊಲೀಸ್ ಆಗಿದ್ದಾರೆ. ಎಲ್ಲ ರಂಗದಲ್ಲೂ ಅವರು ಉತ್ತಮವಾದ ಕಾರ್ಯವನ್ನು ಮಾಡ್ತಿ ಒಳ್ಳೆ ಪ್ರಗತಿಯನ್ನು ಸಾಧಿಸ್ತಾ ಇದ್ದಾರೆ.
ವಿಶೇಷ ಏನಂದ್ರೆ, ಎಲ್ಲರೂ ಹಳ್ಳಿಯಿಂದ ಸಿಟಿಗೆ ಬಂದು ಓದಿದ್ರೆ, ನಾನು ಸಿಟಿಯಿಂದ ಹಳ್ಳಿಗೆ ಬಂದು ಓದಿದ್ದೀನಿ. ಹಳ್ಳಿ ಲೈಫ್, ಹಳ್ಳಿ ಸ್ಕೂಲು ತುಂಬಾನೇ ಚೆನ್ನಾಗಿದೆ. ಆದ್ರೆ ಬೇಜಾರ್ ಏನಂದ್ರೆ, ನಮ್ಮ ಮಕ್ಳಿಗೆ ಹಳ್ಳಿ ವಿದ್ಯಾಭ್ಯಾಸ ಹಳ್ಳಿ ಇರ್ಬೇಕಿತ್ತು ಅನ್ಸಿತ್ತು. ಇದನ್ನ ಪ್ರಿಪ್ರೇಷನ್ ಏನಿಲ್ಲ ಅಂದ್ರೆ ಒಂದ್ ವರ್ಷದಿಂದ ಮಾಡಿದ್ವಿ. ವರ್ಷದಿಂದ ಮಾಡಿ ಒಂದ್ ಟೈಮು ಆಗೋದಿಲ್ಲ ಬಿಡು ಅಂತ ಬಿಟ್ಬಿಟ್ಟು ಸುಮ್ಮನಾಗ್ಬಿಟ್ಟಿದ್ವಿ. ಆಮೇಲೆ ನನ್ನ ಫ್ರೆಂಡ್ಸು, ನನ್ನ ಬ್ರದರ್ಸ್ ಎಲ್ಲ ಸೇರಿ ಸಪೋರ್ಟ್ ಮಾಡಿದ್ವಿ, ಮಾಡ್ತಿದೀವಿ. ನಮ್ಗೆ ಈಗಲೂ ನಂಬಿಕೆ ಬರ್ತಿಲ್ಲ ಇಷ್ಟು ಚೆನ್ನಾಗಿ ಮಾಡ್ತಾ ಇದೀವಿ ಅಂತ. ತುಂಬಾ
ಸೊ ಸಿಟಿ ಲೈಫ್ಗೂ ಹಳ್ಳಿ ಲೈಫಲ್ಲಿ ಹೋಗ್ತಕ್ಕಂಥ ಶಿಕ್ಷಣಕ್ಕೂ ಯಾವ ರೀತಿ ಇದೆ?
ಈಗ ಹೇಳ್ಬೇಕು ಅಂದ್ರೆ ವಿದ್ಯಾಭ್ಯಾಸ ತುಂಬಾ ಚೆನ್ನಾಗಿದೆ ಸಿಟಿಲಿ, ಆದ್ರೆ ಬೇರೆದ್ರಲ್ಲೂ ಜಾಸ್ತಿ ಇಂಪ್ರೂವ್ ಆಗಿರ್ತಾರೆ.
ಸೊ ಇವಾಗ ಎಲ್ಲ ಸರ್ಕಾರಿ ಶಾಲೆಗಳು ಮುಚ್ತಾ ಬರ್ತಾ ಇದೆ. ಈ ತರ ಸವಿ ನೆನಪು ಬರದೆ ಅಪರೂಪ ಆಗೋಗಿದೆ. ಸೊ ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ?
ಸರ್ಕಾರಿ ಅದೇ ಇವಾಗ ಏನ್ ಮಾಡಕ್ ಬರಲ್ಲ.
ಈಗಿನ ಕಾಂಪಿಟೇಷನ್ ಯುಗದಲ್ಲಿ ಕನ್ನಡ ಮೀಡಿಯಂ ಸೇರ್ಸೋದಕ್ಕೆ ಇದಾಗಿದೆ. ಹಂಗಾಗಿ ಅದ್ರಲ್ಲೇನು ಬೇಜಾರಿಲ್ಲ. ನಾವು ಇದ್ರಲ್ಲಿ ಓದಿ ಇದು ಮಾಡಿದೀವಲ್ಲ, ಅದಕ್ಕೆ ನಮ್ಗೆ ತುಂಬಾ ಖುಷಿ ಇದೆ. ನಮ್ಮ ಮಕ್ಕಳು ಅದೇ ತರ ಇರ್ಬೇಕು ಅನ್ನೋಕ್ ಆಗಲ್ಲ. ಈಗಿನ ಕಾಂಪಿಟೇಷನ್ ಇದ್ರಲ್ಲಿ ಕನ್ನಡ ಮೀಡಿಯಂ ಅಲ್ಲಿ ಓದಿ ಇದು ಮಾಡಬೇಕು ಅಂದ್ರೆ ಆಗಲ್ಲ. ಹಂಗಂತ ಹೇಳಿ ಅದು ತಪ್ಪು ಅಂತ ಏನು ಹೇಳ್ತಾ ಇಲ್ಲ. ಹಂಗಾಗಿ ಈಗ ಅದು ನಡೆಯಕ್ ಆಗ್ದಿಲ್ಲ ಕಾರಣ ಇದು ಸ್ಕೂಲ್ ಕ್ಲೋಸ್ ಆಗ್ತಾ ಇದೆ ಅಂತ ತಪ್ಪು ಇದಾಗಲ್ಲ. ಹಂಗಾಗಿ ಇಂಗ್ಲೀಷ್ ಮೀಡಿಯಮಲ್ಲೇ ಓದ್ತಾರೆ ಮಕ್ಳುಗಳು. ಈಗಿನ ಇದ್ರಲ್ಲಿ ಕನ್ನಡ ಮೀಡಿಯಮಲ್ಲಿ ಅಷ್ಟೊಂದು ಆಗಲ್ಲ ಸರ್. ಅದರಿಂದ ನಾವು ಕನ್ನಡ ಮೀಡಿಯಂ ಓದಿ ನಾವು ಇಷ್ಟು ಮಟ್ಟಿಗೆ ಇದೀವಲ್ಲ ಅಂತ ನಮಗೆ ಖುಷಿ ಇದೆ ಸರ್.
ಯಾಕಂತ ನೀವು ಕನ್ನಡ ಮೀಡಿಯಂ ಅಲ್ಲಿ ಓದಿದ್ರಲ್ಲ ನಿಮ್ಮ ಮಕ್ಳಿಗೋಸ್ಕರ.
ಅದು ಕನ್ನಡ ಮೀಡಿಯಂ ತಪ್ಪು ಅಂತ ನಾವು ಹೇಳಕ್ಕಾಗಲ್ಲ. ಈಗಿನ ಇದ್ರಲ್ಲಿ ಅದು ಆಗ್ತಾ ಇಲ್ಲ ಅನ್ನೋದೊಂದು ಇದ್ರೆ ಕನ್ನಡ ಮೀಡಿಯಂ ಓದಿ ನಾವು ಇಷ್ಟ್ರ ಮಟ್ಟಿಗೆ ಓದಿ ಇಷ್ಟೆಲ್ಲ ಸಾಧ್ಸಕ್ ಆಗಿದೆ ಅಂದ್ರೆ ನಮಗೆ ತುಂಬಾ ಖುಷಿ ಆಗುತ್ತೆ.
ಸೊ ನೀವು
ನಮ್ಮ ಹೆಸರು ನಾಗರಾಜ್ ಅಂತೇಳಿ. ನಾವು ಪ್ರೈಮರಿ ಸ್ಕೂಲಲ್ಲಿ ಓದಿದ್ದು. ಈ ಕಾರ್ಯಕ್ರಮನ ನಮ್ಮ ಸ್ನೇಹಿತರೆಲ್ಲ ಸೇರ್ಕೊಂಡು ಬಂದು ಮಾಡಬೇಕು ಅಂತೇಳಿ ನಮಸ್ಕಾರ ಮಾಡಿದ್ರು. ನಾವು ಅದೇ ವಿದ್ಯುತ್ ಸಂಘದ ಅಧ್ಯಕ್ಷರು. ನಾವು ಕೈ ಜೋಡಿಸಿ ಬಹಳ ವಿಶೇಷವಾಗಿ ಮಾಡಬೇಕು ಅಂತೇಳಿ ಈ ಕಾರ್ಯಕ್ರಮನ ವಿಶೇಷವಾಗಿ ಮಾಡ್ತಾ ಇದ್ದೀವಿ. ಎಲ್ಲ ಊರಿನ ಎಲ್ಲ ಗ್ರಾಮಸ್ಥರ ಸಮಕ್ಷಮದಲ್ಲಿ ಮೆರವಣಿಗೆ ಮತ್ತೆ ಗಣಪತಿಯ ಪೂಜೆ ವಿಶೇಷವಾಗಿರ್ಬೇಕು ಅಂತೇಳಿ ಈ ಕಾರ್ಯಕ್ರಮನ ಆಯೋಜನೆ ಮಾಡಿದ್ವಿ. ಎಲ್ಲ ಬಹಳ ಇದು ನೋಡಿ ಬಹಳ ಖುಷಿ ಆಗ್ತಾ ಇದೆ. ಎಲ್ಲ ಸ್ನೇಹಿತರು ಮತ್ತೆ ಎಲ್ಲ ಈ ಕಾರ್ಯಕ್ರಮ ನೋಡಿ ನಮ್ಗಂತೂ ಕಣ್ ತುಂಬ್ಕೊಳ್ಳೋಕೆ ಬಹಳ ವಿಷಯ.
ಸರ್, ತಮ್ಗೆ ಎಷ್ಟು ವರ್ಷ?
ನಮ್ಗೆ 58 ವರ್ಷ.
ಸೊ ನೀವು ಇಲ್ಲಿ ಬಿಟ್ಟಿದ್ದು, ಸ್ಕೂಲ್ ಕಾಲೇಜ್ ಬಿಟ್ಟಿದ್ದ ಟೈಮ್?
Primary school.
ಎಷ್ಟು ವರ್ಷ ಆಗಿತ್ತು ನೀವು ಸ್ಕೂಲ್ ಬಿಟ್ಟು ಇಲ್ಲಿಂದ?
ಸುಮಾರು ಒಂದು 10, 15 ವರ್ಷ, 20 ವರ್ಷ ಮೇಲೆ.
20 ವರ್ಷ. 20 ವರ್ಷದ ಮೇಲೆ ನಿಮ್ಮ ಫ್ರೆಂಡ್ಸ್ಗಳು ಸಿಕ್ಕಿದ್ರೆ ಹೇಗೆ ಅನಿಸ್ತಾ ಇದೆ?
ಬಹಳ ಖುಷಿ ಆಗ್ತಿದೆ. ಇವನ್ನೆಲ್ಲ ಮುಖಗಳು ನೋಡ್ತಾ ಇದ್ರೆ ಏನ್ ಹಳೆಯ ನೆನಪುಗಳು ಎಲ್ಲ ಬರ್ತಾ ಇದೆ. ಬಹಳ ಖುಷಿ ಆಗ್ತಿದೆ. ಸವಿ ಸವಿ ನೆನಪು ಅಂತ ಈ ಕಾರ್ಯಕ್ರಮ ನಮ್ಮ ಆಯೋಜನೆ ಮಾಡೋದೇ ಒಂದು ಖುಷಿ ಅನ್ಸ್ತಾ ಇದೆ.
ಈ ಒಂದು ಸಮಾರಂಭ ನೋಡಕ್ಕೆ ಅಷ್ಟೇ ಖುಷಿ ಅನಿಸ್ತಿದೆ. ನಾವು ಸುಮಾರು ಈ 3 ವರ್ಷಗಳಿಂದ ನಾವು ಒಂದೊಂದಾಗಿ ಒಂದೊಂದಾಗಿ ಒಂದೊಂದೇ ಹಂತವನ್ನ ಏರಿ ಈಗ ಲಾಸ್ಟ್ ಕೊನೆಯ ಮೆಟ್ಲನ್ನು ತಲುಪಿದ್ದೇವೆ. ಈ ಮೆಟ್ಟಿಲುಗಳು ಇವೆಲ್ಲವೂ ನಮ್ಮ ಮೆಟ್ಟಿಲುಗಳೇ ಇವು. ಲಾಸ್ಟ್ ಮೆಟ್ಟಿಲಲ್ಲಿ ಇವತ್ತು ನಮ್ಮ ಸರ್ಗುಣ ನಾವು ಗುರು ವೃಂದನ ನೋಡ್ತಾ ಇದ್ದೀವಿ. ಅದೇ ಒಂದು ಬಹಳ ಖುಷಿ ವಿಷಯ. ಈ ಖುಷಿ ವಿಷಯಕ್ಕೆ ಎಲ್ಲ ಕಾರಣರಾದಂತಹ ನಮ್ಮ ಎಲ್ಲ ಸ್ನೇಹ ವೃಂದಕ್ಕೂ ಧನ್ಯವಾದಗಳು.
ಎಲ್ಲರಿಗೂ ನಮಸ್ಕಾರಗಳು. ಈ ದಿನದ ಗುರುವಂದನಾ ಕಾರ್ಯಕ್ರಮಕ್ಕೆ ನಮ್ಮ ಸ್ನೇಹಿತರು, ಅಕ್ಕಂದಿರು, ಅಣ್ಣಂದಿರು, ತಂಗಿದಿರು ಮತ್ತು ಗುರು ವೃಂದದವರು, ಶಿಕ್ಷಕರು ಎಲ್ಲರೂ ಹಾಜರಾಗಿದ್ದಾರೆ. ನಮಗೆ ತುಂಬಾ ಖುಷಿಯಾದ ವಿಷಯ ಏನಂದ್ರೆ, ಹಿಂದಿನ ಮೆಮೊರೀಸ್ ಈಗ ನಾವು ಜ್ಞಾಪಿಸ್ಕೊಳ್ಳೋದು. ಯಾರು ಎಲ್ಲೋ ಹುಟ್ಟಿ ಎಲ್ಲೋ ಬೆಳೆದು ಎಲ್ಲೋ ಇರು ಅಂತ ಹೇಳ್ತಿರ್ತಾರೆ. ಹಂಗಾಗಿ ಪ್ರತಿಯೊಬ್ರು ಇಲ್ಲಿ ಸೇರಿದೀವಿ ಅಂದ್ರೆ ನಮ್ದು ಬಾಲ್ಯದ ಜೀವನವನ್ನು ನೆನಪಿಸುವಂತಹ ಜೀವನವಾಗಿರ್ತೈತೆ. ಹಂಗಾಗಿ ಈ ಕಾರ್ಯಕ್ರಮ ನಂಗಂತೂ ಯಾರಿಗೆ ಹೆಂಗಪ್ಪ, ನನ್ಗಂತೂ ತುಂಬಾ ಖುಷಿ ಅನಿಸ್ತೈತಿ. ಈ ಖುಷಿಗೆ ಜಾಸ್ತಿ ಮಾತಾಡಕ್ಕೂ ಆಗ್ತಾ ಇಲ್ಲ. ಹಂಗಾಗಿ ಎಲ್ಲಾ ನನ್ನ ಸ್ನೇಹಿತರು ಮತ್ತು ಅಕ್ಕಪಕ್ಕ ನಿಜವಾಗ್ಲೂ ಗುರ್ತೇ ಹಿಡಿಯಕ್ಕಾಗ್ತಿಲ್ಲ ನನ್ನ ಫ್ರೆಂಡ್ಸ್ ಯಾರು, ನನ್ನ ಸ್ನೇಹಿತರು ಯಾರು ಅನ್ನೋದು. ಆ ತರ ಚೇಂಜ್ ಆಗಿದ್ದೀವಿ ನಾವು ಬಾಲ್ಯದಲ್ಲಿ ಇರೋದ್ಕಿಂತ ಈಗ. ಹಂಗಾಗಿ ತುಂಬಾ ಖುಷಿ ಆಗ್ತೈತೆ.
ಮ್ಯೂಸಿಕ್ ಕೊಡುತ್ತೆ, ಮ್ಯೂಸಿಕ್ ಕೊಡೋಣ.
ಜೋರಾಗಿ ಚಪ್ಪಾಳೆ ಹೊಡೆಯುವುದರ ಮೂಲಕ ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದೀವಿ. ಹಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ.
ಓಂ ಶಾಂತಿ ಶಾಂತಿ ಶಾಂತಿ. ಭವತು ಸಹನೌ ಭುನಕ್ತು ಸಹ
ಇರ್ಲಿ ಇರ್ಲಿ, ಬರೋಣ, ಇರ್ಲಿ, ಬರೋಣ, ಏನಾಗಲ್ಲ, ಬರೋಣ, ಏನಾಗಲ್ಲ, ಬರೋಣ, ಇರ್ಲಿ.
ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ.
ಸರ್, ಹಂಗೆ ನಿಂತ್ಕೊಳ್ಳಿ ಸರ್ ಒಂದು ಫೋಟೋಗೆ. ಸರ್, ಎಲ್ಲ ಇಲ್ಲಿ ನೋಡಿ ಸರ್, ಮುಂದೆ ನೋಡಿ, ಸ್ಮೈಲ್.
ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕರು, 3 ದಶಕಗಳ ಹಿಂದೆ ಕಲಿಸಿದ ನಮ್ಮ ವಿದ್ಯಾರ್ಥಿಗಳನ್ನ ಇಂದಿನ ದಿನದಲ್ಲಿ ಯಶಸ್ವಿಗಳಾಗಿ ನೋಡುವುದು ನಮಗೆ ತುಂಬಾ ಸಂತೋಷ ತಂದಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ಏನು ಇವತ್ತು ಗುರುವಂದನಾ ಕಾರ್ಯಕ್ರಮ ನಡೀತಾರೆ ನಿಮ್ಮ ಹಳೆ ವಿದ್ಯಾರ್ಥಿಗಳು, ಸೊ ಅದ್ರ ಬಗ್ಗೆ ತಾವೇನು ಹೇಳ್ತೀರಾ?
ಪ್ರೈಮರಿ ಸ್ಕೂಲ್ ಮೇಡಮ್ ಆದಂತಹ ಶ್ರೀ ಲೀಲಾ ಮೇಡಮ್ ಅವರು ಈ ಕಾರ್ಯಕ್ರಮವನ್ನು ಕುರಿತು ಮಾತಾಡಬೇಕು ಅಂತ
ಇತಿಹಾಸದಲ್ಲಿ ಇಂಥ ಒಂದು ಕಾರ್ಯಕ್ರಮ ಹಿಂದೆ ಎಂದೂ ನಡೆದಿಲ್ಲ, ಮುಂದೆ ನಡೆಯುತ್ತೋ ಇಲ್ವೋ ಹೇಳೋಕ್ಕಾಗಲ್ಲ. ಆದರೆ ಒಂದು ಇದನ್ನ ನೆನೆಸ್ಕೊಳ್ಬೇಕು ಅಂತ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಸೊ ಅನೇಕ ವರ್ಷಗಳ ಹಿಂದಿಂದ ಈ ಶಾಲೆಯಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಶಿಕ್ಷಕರನ್ನು ಗುರುತಿಸಿ ಇವತ್ತಿನ ದಿವಸ ಅವರನ್ನು ಕರೆತಂದು ವೇದಿಕೆಗೆ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಏರ್ಪಾಡು ಮಾಡಿದ್ದಾರೆ. ಇದು ಸ್ಮರಣೀಯವಾದಂಥ.
ಸೊ ನೀವು ಎಷ್ಟು ವರ್ಷ ಎಕ್ಸ್ಪೀರಿಯನ್ಸ್ ಇತ್ತು ಸರ್ ತಾವು ಇಲ್ಲಿ ಇದು ಮಾಡಬೇಕಾದ್ರೆ? ನೀವು ಎಷ್ಟು ವರ್ಷಗಳ ಕಾಲ ಇಲ್ಲಿದ್ರಿ ಈ ಶಿಕ್ಷಣ ಇಲಾಖೆ?
ಇಲ್ಲಿ ನಾನು 15 ವರ್ಷ ಕಾಲ ಇಲ್ಲಿ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ನಂತರ ಬೇರೆ ಕಡೆಗೆ ಹೊರಗೆ ಆಗಿ ಹೋಗಿದ್ದೀನಿ. ಇವಾಗ ನಾನು ರಿಟೈರ್ಡ್ ಆಗಿ ನಾನು ಅಲ್ಲಿ ಒಂದು 21 ವರ್ಷ ಆಯಿತು. ಇವತ್ತು ಈ ಒಂದು ಸಮಾರಂಭ ನಮ್ಮನ್ನು ಗುರುತಿಸಿ ಅವ್ರು ಕರೆದು ನಮ್ಮನ್ನು
ಸೊ 15 ವರ್ಷದ ನಿಮ್ಮ ಇಲ್ಲಿನ ಇದು ಹೇಗಿತ್ತು ಸರ್?
ಇಲ್ಲಿ ಚೆನ್ನಾಗಿತ್ತು, ವಿದ್ಯಾರ್ಥಿಗಳು ಬಹಳ ಚೆನ್ನಾಗಿದ್ದರು. ಎಲ್ಲರೂ ಸಹ ಕೂಡ ನಮಗೆ ಸಹಕಾರ ಕೊಡ್ತಾ ಇದ್ರು. ಊರಿನವರು ಕೂಡ ಹೆಚ್ಚಿನ ಸಹಕಾರವನ್ನು ಕೊಡ್ತಾ ಇದ್ರು. ಅದರಿಂದ ನಾನು ಇಲ್ಲಿ ಒಂದು ಹೆಸರನ್ನು ಗಳಿಸತಕ್ಕಂಥ ಒಬ್ಬ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದ್ದೆ. ಅದು ನನಗೆ ನಿಜವಾಗ್ಲೂ ನನ್ನ ಜೀವನದಲ್ಲಿ ಅತ್ಯಂತ ಸ್ಮರಣೆಯಾದಂಥ ವಿಷಯ.
ಸೊ ನೀವು ಇಲ್ಲಿ ಮಾಡ್ತಾರೆ ಕಾರ್ಯಕ್ರಮ ಅಂತ ತಮ್ಗೆ ಏನಾರು ಎಕ್ಸ್ಪೆಕ್ಟೇಷನ್ಸ್ ಇತ್ತಾ ಹೇಗೆ?
ನನಗೇನು ಗೊತ್ತಿಲ್ಲ, ಇವ್ರು ಬಂದು ಹೇಳಿದ್ರು ಈ ಥರ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ, ನಾವು ಬರಬೇಕು ಅಂದಿದ್ದಕ್ಕೆ ನಾನು ಇವತ್ತು ದಿವಸ ನಾನು ಬೆಂಗಳೂರು ಹೋಗ್ಬೇಕಾಗಿತ್ತು. ಆದ್ರೆ ಇವ್ರು ಹೇಳಿದ್ರಲ್ಲ ಅಂತ ಅಂದ್ಬಿಟ್ಟು ನನಗೂ ಆ 30 ವರ್ಷ ಹಿಂದಿನ ವಿದ್ಯಾರ್ಥಿಗಳೆಲ್ಲ ಸಿಕ್ಕಿರಲ್ಲ, ಮಾತಾಡ್ಸೋಣ ಅಂತಕ್ಕಂಥ ಉದ್ದೇಶದಿಂದ.
ಸೊ ಇವಾಗ ಹಳೆ ವಿದ್ಯಾರ್ಥಿಗಳು ನೋಡಿ ತಮ್ಗೆ ಏನ್ ಅನ್ಸುತ್ತೆ ಸರ್?
ಬಹಳ ಸಂತೋಷವಾಯಿತು. ಒಂದು ಅವಿಸ್ಮರಣೀಯವಾದಂಥ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ.
ಆಜುಬಾಜಿನ ಎಲ್ಲ ಗ್ರಾಮಸ್ಥರವನ್ನು ಅವ್ರಿಗೂ ಸಹ ಕುರಿತು ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಮತ್ತೊಮ್ಮೆ ನಮ್ಮ ಗುರುವೃಂದದ ಪ್ರಕಾರ ಈ ಒಂದು ದಿನ ಗುರುವಂದನಾ ಕಾರ್ಯಕ್ರಮ, ಅದರ ಅರ್ಥವನ್ನು ಆಮೇಲೆ ಹೇಳಕ್ಕೆ ಹೋಗ್ತೀನಿ. ಮೊದಲಿಗೆ ನನಗೆ ನೆನಪತ್ತ ವಿಚಾರ ಏನಪ್ಪ ಅಂತಂದರೆ, ಇವತ್ತು ನಾವೆಲ್ಲರೂ ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋದಕ್ಕಿಂತ ಮುಂಚಿತವಾಗಿ ನಮಗೆ ಆದರದ ಸ್ವಾಗತವನ್ನು ಕೋರ್ತಾ ಮೆರವಣಿಗೆ ಮೂಲಕ ನಮ್ಮನ್ನು ಆಹ್ವಾನಿಸಿದ್ದಾರೆ. ಒಂದು ಗಣಪತಿಯನ್ನು ನಾವು ಎಲ್ಲ ಕಡೆ ನೋಡ್ಕೊ ಬಂದ್ವಿ. ನನಗೇನು ಒಂದು ನೆನಪು ಬರ್ತಾ ಇದೆ, ಗಣಪತಿ ಭಕ್ತ ನೆನಪು ಬರ್ತಾ ಇದ್ದಾನೆ. ಆ ಗಣಪತಿ ವಿಚಾರವಾಗಿ ಒಂದೆರಡು ನಿಮಿಷ ಮಾತನಾಡ್ತಾ ಆಮೇಲೆ ನಮ್ಮ ಗುರುವಂದನಾ ಕಾರ್ಯಕ್ರಮವನ್ನು. ಗಣಪತಿಗೆ ನಮ್ಮ ನಾಡಿನ ಒಂದು ವಿಜೃಂಭವಾದಂತಹ ಒಂದು ಪೂಜಾ ಕಾರ್ಯಕ್ರಮ ಸಲ್ಲಲ್ಪಡುತ್ತದೆ.
ಹೇಳ್ಬೇಕು ಹೊರಟು ಅಂದ್ರೆ ಬರೀ ಭಾರತದಲ್ಲೇ ಅಲ್ಲ, ಹೊರದೇಶದಲ್ಲಿ ಇವತ್ತು ಗಣಪತಿಗೆ ನಾವು ಅತ್ಯಂತ ನಮ್ರವಾಗಿ ಪೂಜೆಯನ್ನ ಮಾಡ್ತಿದ್ದೀವಿ. ಆ ಒಂದು ಕಾರಣವನ್ನು ನೋಡಿದ್ರೆ ಗಣಪತಿಗೆ ಯಾವುದೇ ಜಾತಿ ಭೇದ ಇಲ್ಲ, ಯಾವುದೇ ಬಡತನ ಶ್ರೀಮಂತರು ಇಲ್ಲ, ಹೆಣ್ಣು ಗಂಡು ಅಂತಕ್ಕಂಥ ಭೇದ ಭಾವ ಇಲ್ಲದೆ ಪೂಜಿಸಲ್ಪಡ್ತಕ್ಕಂತಹ ಒಬ್ಬ ವ್ಯಕ್ತಿ ದೇವರ ಸ್ಥಾನವನ್ನು ಅಲಂಕರಿಸಿದ್ದಾನೆ ಅಂತಂದ್ರೆ ಅದು ಗಣಪತಿ. ಯಾಕಿಷ್ಟು ಗಣಪತಿಗೆ ಪೂಜೆಯನ್ನು ಅಲಂಕರಿಸಿ ಪೂಜಾ ಕಾರ್ಯಕ್ರಮವನ್ನು ಸಲ್ಲಿಸ್ತಾರೆ ಅಂತಕ್ಕಂಥ ಮಾತನ್ನು ಹೇಳಿ ಹೊರಟ್ರೆ ಅದು ವಿಸ್ತೃತವಾದದ್ದು. ನಿಮಗೆ ಗೊತ್ತಿರಬೇಕು, ಗಣಪತಿ ಹೇಗೆ ಹುಟ್ಟದ ಅಂತಲೂ ಸಹ ನಿಮಗೆ ಗೊತ್ತಿದೆ. ಬಹುಶಃ ಅದನ್ನೇನು ನೆನಪಿಸ್ಲಿಲ್ಲ ಅಂತಂದ್ರೆ ಸಹ ಯಾವುದೇ ಒಂದು ನಾವು ಹಬ್ಬ ಹರಿದಿನಗಳಲ್ಲಾಗ್ಲಿ ಅಥವಾ ಒಂದು ಮನೆಗಳಲ್ಲಿ ಒಂದು ಕಾರ್ಯಕ್ರಮವನ್ನಾಗ್ಲಿ ಮೊದಲ ಪೂಜೆ ಗಣಪತಿಗೆ, ಆ ನಂತರ ಮನೆ ದೇವರಿಗೆ ಪೂಜೆಯನ್ನ ಮಾಡ್ತೀವಿ. ಯಾತಕ್ಕೋಸ್ಕರ ಅಂತಕ್ಕಂತಹದ್ದು ಅಂತಂದ್ರೆ ಆ ಗಣಪತಿ ಈ ದೇವರುಗಳಲ್ಲಿ ಸರ್ವಶ್ರೇಷ್ಠ. ಅವನು ಕೆಲಸ ಕಾರ್ಯಗಳ ನಿರ್ವಿಘ್ನವಾಗಿ ಸಾಗಿಸ್ತಕ್ಕಂಥವನು, ನಮ್ಮ ಕೆಲಸ ಕಾರ್ಯಕ್ಕೆ ಶುಭ ಹಾರೈಸ್ತಕ್ಕಂಥ ಒಂದು ನಂಬಿಕೆಯಿಂದ ಈ ಗಣಪತಿಯನ್ನು ನಾವು ಇವತ್ತು ಗಣಪತಿ ನಾವು ಇಲ್ಲೂ ನೋಡ್ತಾ ಇದ್ದೀವಿ. ಗಣಪತಿಯನ್ನ ಪಕ್ಕದಲ್ಲಿ ಶಾರದಾದೇವಿ ಇದ್ದಾಳೆ, ಆಮೇಲೆ ಮಾತಾಡ್ತೀನಿ ಶಾರದಾದೇವಿ ಪ್ರಕಾರ. ಈಗ ಅಂತಹ ಒಂದು ಸಂದರ್ಭದಲ್ಲಿ ಗಣಪತಿಯನ್ನ ನಾವು ಏನಾಗುತ್ತಪ್ಪ ಅಂದ್ರೆ ಒಂದು ಪೃಥ್ವಿಗೆ ಹೋಲಿಸ್ತೀವಿ. ಪೃಥ್ವಿ ಭೂತಾಯಿ. ಈ ಭೂತಾಯಿಯ ಮೇಲೆ ಸಕಲ ಜೀವರಾಶಿಗಳು ಸಹ ಏನಾಗುತ್ತಪ್ಪ ಅಂದ್ರೆ ಅವನ್ನೆಲ್ಲವನ್ನು ಸಲ್ಲಿಸ್ತಕ್ಕಂತಹ ಭೂತಾಯಿಗೆ ವಿಶೇಷವಾದ ಒಂದು ಪೂಜೆ ಆ ಗಣಪತಿಯ ಮೂಲಕನೂ ಸಹ ಸಲ್ಲುತ್ತೆ. ಹಾಗಾಗಿ ಗಣಪತಿಯನ್ನ ಮನೆ ಮನೆಗಳಲ್ಲೂ ಮನ ಮನದಲ್ಲೂ ಆರಾಧ್ಯ ದೇವನಾಗಿ ಪೂಜಿಸ್ತಕ್ಕಂಥ ನಾವು ಹಿಂದೂಗಳು, ಹಿಂದೂ ಸಂಪ್ರದಾಯದ ಪ್ರಕಾರ. ಮತ್ತೆ ಈ ಗಣಪತಿಗೆ ಒಂದು ವಿಶಿಷ್ಟ ಸ್ಥಾನ ಹೇಗಪ್ಪ ಅಂತಂದ್ರೆ ನಮ್ಮ ಪ್ರಥಮ ಬೀಜಾಕ್ಷರ ಅಂತ ಹೇಳ್ತೀವಿ, ಓಂ ಅಂತ. ಈ ಓಂ ಅಂತಕ್ಕಂಥ ಅಕ್ಷರ ಸಾಮಾನ್ಯವಾಗಿ ಎಲ್ಲ ಹಬ್ಬ ಹರಿದಿನಗಳಿರ್ಬೋದು, ಒಂದು ಗೃಹ ಪ್ರವೇಶ ಇರ್ಬೋದು, ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಒಂದು ಸಿಂಬಲ್ ಆಗಿ ಬಳಸ್ತಾ ಇರ್ತೀವಿ. ಕಾರಣ ಇಷ್ಟೇ, ಆ ಓಂ ಅಂತಕ್ಕಂಥ ಒಂದು ಶಕ್ತಿಯಲ್ಲಿ ಅದಮ್ಯವಾದ ಒಂದು ಚೇತನ ಇದೆ. ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಅದನ್ನ ಬರೆದ್ರೆ ಆ ಒಂದು ಶುಭ ಹಾರೈಕೆ ಅಂತಕ್ಕಂಥ ನಂಬಿಕೆ ನಮ್ಮ ಹಿಂದೂಗಳಲ್ಲಿದೆ. ಆ ಕಾರಣಕ್ಕೋಸ್ಕರ ಮತ್ತೆ ಗಣಪತಿಯ ಒಂದು ಆಕಾರವನ್ನು ನಾವು ನೆನಪಿಸೋದಾದ್ರೆ ಗಣಪತಿಗೆ ತಲೆ ಇದೆ. ತಲೆ ಹೇಗ್ ಬಂತು, ಆನೆಯ ರೂಪ ಹೇಗ್ ಬಂತು ಅಂತ ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಮುಂದಕ್ಕೆ ಹೋಗ್ತೇನೆ, ಅದನ್ನ ಸಮಯ ಇಲ್ಲ ಅಂತಕ್ಕಂಥ ದೃಷ್ಟಿಯಿಂದ. ಈ ಗಣಪತಿಯ ಒಂದು ಶಿರಭಾಗವನ್ನ.